ನನ್ನ ಲೈಫ್ನಲ್ಲೇ I think the most memorable experience ಆಗಿ ಉಳ್ಕೊಳ್ಳುತ್ತೆ ನನಗೆ. Thank you to Karthik sir, Yogi sir for giving me this opportunity. T V F ಅವರ ಮೊದಲನೇ ಹೆಜ್ಜೆ. ಆಮ್, ನೀವೀಗಾಗಲೇ ಟ್ರೇಲರ್ನ ನೋಡಿರ್ತೀರಾ. ಕೆ ಆರ್ ಜಿ ಸಂಸ್ಥೆ ಏನಂದ್ರೆ, they are known to make unique concept scripts. So ಆ ಥರ ಒಂದು ಕಥೆನ ನಮ್ಮ ಡೈರೆಕ್ಟರ್ ಜನಾರ್ದನ್ ಸರ್ ಅವರು ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ ಹೇಳಲೇಬೇಕು. ಇದೇನಪ್ಪ, ನಾ ಮಾತಾಡ್ಬೇಕಾದ್ರೆ ಮೈಕ್ ಹಿಂಗೆ. ಓಕೆ, ಸೊ ನಮ್ಮ ಡೈರೆಕ್ಟರ್ ಸರ್ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ ಹೇಳ್ಬೇಕು. Finally coming to the star cast, Diganth ಅವರು, ಅನಿರುದ್ಧ್ ಅವರು, ಶರ್ಮಿಲಾ ಅವರು, ನಮ್ಮ ರಂಗಾಯಣ ರಘು ಸರ್, ರವಿಶಂಕರ್ ಸರ್, ದೇಶಪಾಂಡೆ ಸರ್ ಮತ್ತೆ ನಾಗಭೂಷಣ್ ಅವರು ಅಂಡ್ ಹುಲಿ ಕಾರ್ತಿಕ್ ಅವರು, ಎಲ್ಲರ ಜೊತೆ ಕೆಲಸ ಮಾಡಿ ನನಗೆ ತುಂಬಾ ತುಂಬಾ ಖುಷಿ ಆಯ್ತು. ಎಲ್ಲರೂ ಹೇಳ್ತಾರೆ ಶೂಟಿಂಗ್ ಮಾಡ್ಬೇಕಂದ್ರೆ ಕಲಿತ್ವಿ, ಇದನ್ ಕಲಿತ್ವಿ, ಅದನ್ ಕಲಿತ್ವಿ. ನನಗೆ ನಿಜವಾಗ್ಲೂ it was just like a roller coaster ride, just so much fun. ಎಷ್ಟು ಮಜಾ ಮಾಡಿದ್ವಿ ಸೆಟ್ ನಲ್ಲಿ ಅಂದ್ರೆ ಅದು ರಿಫ್ಲೆಕ್ಟ್ ಆಗಿದೆ ನಮ್ಮ ಸಿನಿಮಾದಲ್ಲಿ. ಸೊ ಟ್ವೆಂಟಿ ತರ್ಡ್ ಆಗಸ್ಟ್ ಮರೀದೆ ನಮ್ಮ ಸಿನಿಮಾನ ನೋಡಿ. ಈ ಒಂದು gloomy atmosphere, monotonous life style ಇಂದ ಒಂದು ಬ್ರೇಕ್ ಬೇಕು ಅಂದ್ರೆ ಬಂದು ನಮ್ಮ ಇಪ್ಪತ್ತ್ ಮೂರನೇ ತಾರೀಕು ಥಿಯೇಟರ್ ನಲ್ಲೇ ನೋಡಿ.